ಮುರುಘಾ ಮಠದ ಪ್ರಕರಣದ ಬಗ್ಗೆ ಹೈಕೋರ್ಟ್ಗೆ ಅಪೀಲ್ ಹೋಗಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ನಿಲುವನ್ನು ತಿಳಿಸಿ.
ಅಪೀಲ್ ಹೋಗಿರೋದು ನಾವೇ ಸರ್. ಒಂದು ಕೇಸಲ್ಲಿ ನಾವು ಹೋಗಿದ್ದೀವಿ, ಮತ್ತೊಂದು ಕೇಸಲ್ಲಿ ಆ ಹುಡುಗಿಯೇ ಹೋಗಿದ್ದಾಳೆ. ಹುಡುಗಿಗೆ ಮೊನ್ನೆ ಅಷ್ಟೇ ಹದಿನೆಂಟು ವರ್ಷ ತುಂಬಿತು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟು ಏನನ್ನ ಗಮನಿಸಲಿಲ್ಲ. ನನ್ನ ಧ್ವನಿಯನ್ನು ಕುಗ್ಗಿಸಲಾಗಿದೆ, ನನಗಾದ ಅವಮಾನವನ್ನು ಮತ್ತಷ್ಟು ಜಾರುವ ಹಾಗೆ ಮಾಡಿದ್ದಾರೆ, ಮತ್ತು ನಾನು ಕುತಂತ್ರದ ಭಾಗಿ ಅನ್ನುವ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತಾರಿಗೋ ಲಾಭಕ್ಕೋಸ್ಕರ ಈ ಥರದ್ದು ನಡೆದಿದೆ ಎನ್ನುವಂತಹ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ಹಾಕಿದ್ದಾರೆ ಅಂತ ಅನ್ನುವಂಥದ್ದು ಅವಳ ಸಮಗ್ರವಾದಂಥ ವಾದ. ಅತ್ಯಾಚಾರ ಮಾಡಿದಂಥವರು ಸುಂದರವಾಗಿ ನಗಾಡ್ಕೊಂಡು ತಮ್ಮ ಕಾವಿ ಕಾಮದ ವಸ್ತ್ರವನ್ನು ತೊಟ್ಕೊಂಡು ಹೆಂಗ್ ಬೇಕಾದ್ರೆ ಕುಡಿಬೋದು. ಈ ಮಕ್ಕಳು ಏನು ಮಾಡಿದ್ವು ಸರ್? ನಾಲ್ಕು ಅಂಶಗಳನ್ನೇ ನೀವೇ ಗಮನಿಸಿ ಸರ್. ಒಂದು, ಮಾಜಿ ಮುಖ್ಯಮಂತ್ರಿಗಳು ಮಗುವಿನ ಮೇಲೆ ಮೊಲಸ್ಟ್ರೇಷನ್ ಮಾಡಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ದಾಖಲಾಗತ್ತೆ. ಅವನನ್ನು ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡಲ್ಲ, ಅದ್ರ ಮೇಲೆ ಸ್ಟೇ ಸಿಕ್ಬಿಡುತ್ತೆ, ಬೇಲ್ ಸಿಕ್ಬಿಡುತ್ತೆ. ಆಗುವ ಅವಮಾನ ಎಷ್ಟು? ಆ ಮಗು ಮತ್ತು ಆ ತಾಯಿನೂ ಸತ್ತೋಗ್ತಾಳೆ ಈ ಕೊರಗೆಯಲ್ಲಿ. ಎರಡನೇದು, ಸ್ವಾಮೀಜಿ ಯಾವನಿದ್ದಾನೆ, ಆ ಸ್ವಾಮೀಜಿ ಅರೆಸ್ಟ್ ಮಾಡಲಿಕ್ಕೆ ಏಳು ದಿವಸ ಟೈಮ್ ತಗೊಳ್ತಾರೆ. ಅದು ಏನಂತ ತೋರಿಸ್ತದೆ? ಎಲ್ಲ ನಾವು ನೋಡ್ತಾ ಇದ್ದಾಗ ನ್ಯಾಯ ವ್ಯವಸ್ಥೆ ಎಲ್ಲೋ ಗಾಳಿ ತೂರಿದೆ ಅಂತ ಅನ್ಸಲ್ವಾ? ಸೂಕ್ಷ್ಮವಾಗಿ ಈ ವಿಷಯವನ್ನು ನಾವು ಪುನರ್ ಪುನರ್ ಪರಿಗಣಿಸಲೇಬೇಕಾಗಿದೆ. ಬಲಿಷ್ಠರಿಗೊಂದು ನ್ಯಾಯ, ದುರ್ಬಲರಿಗೊಂದು ನ್ಯಾಯ, ದುರ್ಬಲ ಜಾತಿಗೊಂದು ನ್ಯಾಯ, ಬಲಿಷ್ಠ ಜಾತಿಗೊಂದು ನ್ಯಾಯ. ಈ ಥರದ ಅಂಶಗಳು ಭಾರಿ ಕಟುವಾದ ಘಾಟು ವಾಸನೆಯಿಂದ ಹರಡಿಕೊಳ್ತಾ ಇರೋದು ನಮ್ಮನ್ನು ಗಾಬರಿಗೊಳಿಸುವಂಥ ಅಂಶಗಳು. ನೀವು ಲಿಸನ್ ಮಾಡಬೇಕಾಗಿದ್ದು ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿದ್ರಲ್ವಾ? ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದಕ್ಕೆ ಎಫ್ I R ಮಾಡ್ತೀರಾ? ಯಾಕೆ ಕೈ ಬಿಟ್ಟು ಬಿಡ್ತೀರಾ? ಷಡ್ಯಂತ್ರ ನಡೆದದ್ದೆಲ್ಲಿ? ಯಾವಾಗ ಷಡ್ಯಂತ್ರ ನಡೀತು? ಆ ಅಲ್ಲ, ನಮ್ಮ ಲಿಸನ್ನೇ ಮಾಡಲ್ಲಪ್ಪ. ಆಯಿತು, ಷಡ್ಯಂತ್ರ ಮಾಡಿದ್ದೀವಿ ಅಂತ ಅಂದ್ಕೊಳ್ಳಿ, ಹಾಗಂತ ಹೇಳಿ ಮಗುವಿನ ವಾಯ್ಸ್ ಕೇಳಬಾರ್ದು ಅಂತ ಇದೆಯಾ? ಅಥವಾ ನಮ್ಮನ್ನು ಜೈಲ್ಗೆ ಹಾಕ್ಬಾರ್ದು ಅಂತ ಇದೆಯಾ? ಷಡ್ಯಂತ್ರ ಮಾಡಿದ್ದಕ್ಕೆ ನಮ್ಮಲ್ಲಿ ಎಫ್ ಐ ಆರ್ ಅರ್ದಿದ್ದಿರ್ತಾನೆ, ಯಾಕೆ ಬಿ ರಿಪೋರ್ಟ್ ಹಾಕಿದ್ರಿ? ಷಡ್ಯಂತ್ರ ಆಗಿದ್ರೆ ಅವರನ್ನು ಗಲ್ಲಿಗೆ ಹಾಕಬೇಕು, ಮತ್ತೆ ಬೇರೆ ಮಾತು ಬೇಡ. ಆದರೆ ಮಗುವಿಗೇನು ಲಾಭ? ಮಗುವಿಗೆ ಯಾಕೆ ತನ್ನ ಕೈಗಳನ್ನ ಕುಯ್ಕೊಳ್ಳುತ್ತೆ, ಮತ್ತೆ ಯಾಕೆ ಮಗು ತನ್ನನ್ನು ತಾನು ಪರ್ಚ್ಕೊಳ್ಳುತ್ತೆ?
ಒಬ್ಬರು ಇದೇ ವಿಚಾರಕ್ಕೆ ಪೂರಕವಾಗಿ ನಿಮ್ಮ ಗಮನಕ್ಕೆ ತರೋದಾದರೆ, ಡಿ ಸಿ ಪಿ ಒ ಒಬ್ಬರು ಚಿತ್ರದುರ್ಗದಿಂದ ಕಾಲ್ ಮಾಡಿ, ಅವಳು ಈಗ ಮಾಡ್ಕೊಂಡಿದ್ದಿಲ್ಲ, ಅದು ಹಳೆ ಗಾಯ ಅಂತಂದರು. ನೋಡಿ ಎಲ್ಲಿಗ ಬಂದು ನಿಂತಿದೆ ನಮ್ಮ ಮಾತುಗಳು. ನಾನು ಎದುರ್ಕೊಂಡ್ಬಿಡ್ತೀನಿ, ಈ ಸಂಸ್ಥೆಗೆ ಲಾಕ್ ಆಗಿಬಿಡ್ತದೆ, ಇದಕ್ಕೆ ಸೇರ್ಕೊಬಿಡು, ಅವೆಲ್ಲ ಕೇರ್ಲೆಸ್ ನಮಗೆ. ಸತ್ಯದ ಆದಿ ಸತ್ಯದ ಚ ಇದಿಟ್ಕೊಂಡಿರೋರು ಅವ್ರಿಗೆ ನಾವು ಯಾರು ಅಂತ ಗೊತ್ತಿಲ್ಲ. ಅವನಿಗೆ ಹೇಳಿದೆ, ಅಯ್ಯೋ ಮೂರ್ಖ, ಹಾಗಾದ್ರೆ ಈಗ ಮಾಡಿಲ್ದೇ ಇರೋದು ಇನ್ಯಾವಾಗ ಮಾಡಿದ್ದು, ಅದು ಯಾವಾಗಲೂ ಮಾಡಿದ್ದು, ಹಾಗಾದರೆ ನಿಮ್ಮ ಸ್ವಾಮೀಜಿ ಆ ಮಗು ಆ ಜೊತೆಲಿದ್ದಾಗಲೇ ಮಾಡಿದ್ದ, ಹಾಗಾದರೆ ಅದನ್ನಾದರೂ ಒಪ್ಕೋ ಅಂತ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಅವರಿಗೆ ಸಂದೇಶವನ್ನು ಕಳಿಸ್ಬೇಕಾಗುತ್ತೆ. ಅಲ್ಲ ಸರ್, ಮೇಲ್ಮನವಿ ಸಲ್ಲಿಸಬೇಕಾದಂಥ ಆಡಳಿತಾಂಗ ಸ್ಪಂದಿಸುವ ಸಹಾನುಭೂತಿಯನ್ನು ಇಟ್ಕೋಬೇಕೇ ಹೊರತು ಕಿರುಕುಳ ಕೊಡುವ ಸಂವೇದನೆಯನ್ನು ಇಟ್ಕೋಬಾರ್ದು. ಹೆಂಗಾಗೋಗಿದೆ ಈಗಿನ ಪರಿಸ್ಥಿತಿ ಅಂತ ಹೇಳಿದ್ರೆ, ಕಿರುಕುಳ ಕೊಡ್ಲಿಕ್ಕೆ ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಿತ್ತು ಅನ್ನುವ ಹಾಗೆ ಇವ್ರು ಕಾಲಿಗೆ ಬಿದ್ದರೆ ತುಳಿಯೋದೆ, ಎದ್ರೂ ತುಳಿಯೋದೆ. ಇದು ಅಸಹ್ಯ ಅನಿಸುತ್ತೆ. ಚಿತ್ರದುರ್ಗದ ಇನ್ನೊಂದು ಕೇಸಲ್ಲಿ ಆ ಹೆಣ್ಣು ಮಗಳು ಅಲ್ಲಿ ರೇಪ್ ಆದವಳು, ಅವನಿಗೆ ಜೀವಾವಧಿ ಶಿಕ್ಷೆ ಆಗಿರುತ್ತೆ ಒಬ್ಬನಿಗೆ. ಆ ಒಂದು ಸಂಸ್ಥೆ ಕಟ್ಕೊಂಡಿರ್ತಾನೆ, ಅಲ್ಲಿ ಅವನು ಕೂಡ ಪರಿವರ್ತನೆ ಆಗಿದ್ದಾನೆ. ಆದರೆ ಈ ಮಗುವಿನ ಗರ್ಭ ಕಿತ್ತಾಕ್ಸಿದ್ರಿಂದ ಈವನ್ ಟುಡೇ ಆ ಮಗು ಸಫರಿಂಗಲ್ಲಿದೆ. ಆ ಮಗುವಿನ ಬದುಕಿನ ಅವಧಿಯ ಉದ್ದಕ್ಕೂ ಕಣ್ಣೀರ್ಗರೀತ ಪ್ರಾಮಾಣಿಕವಾಗಿ ಬದುಕಕ್ಕೆ ಆಗದೆ ಇರುವ ಪರಿಸ್ಥಿತಿಗೆ ನೂಕಲ್ಪಡೋದಿದೆಯಲ್ಲ, ಯಾವ ಸೀಮೆಯ ನ್ಯಾಯ ಸರ್ ಇದು? ಇದನ್ನ ಅವಲೋಕಿಸಬೇಕಾಗಿತ್ತು ಗೌರವಾನ್ವಿತ ನ್ಯಾಯಾಧೀಶರು. ಮಗುವಿನ ಸಂಘರ್ಷ ಇದೆಯಲ್ಲ, ಶಿವರಾಜ್ ಪಾಟೀಲ್ರವರು ತಮ್ಮ ಜಡ್ಜ್ಮೆಂಟಲ್ಲಿ ಬರೀತಾರೆ, ಮಗುವ ಸಂಘರ್ಷ, ಅತ್ಯಾಚಾರಕ್ಕೊಳಗಾದಂಥ ಮಗುವಿನ ಖಿನ್ನತೆ, ಮಗುವಿನ ಮಾನಸಿಕ ಅಸಮತೋಲನ ಮತ್ತು ಯಾಕೆ ಅಷ್ಟು ದೊಡ್ಡ ಹಿರಿಯ, ಅಷ್ಟೊಂದು ಗೌರವಕ್ಕೆ ಪಾತ್ರನಾದಂಥವನು ನನ್ನ ಮೇಲೆ ಅದ್ದು ಎರಗಿದ ಹಾಗೆ ಎರಗಿದ ಅಂತ ಅನ್ನುವ ಧ್ವನಿಗೆ ಧ್ವನಿ ಇಲ್ದಂತ ಆಗೋದಿದೆಯಲ್ಲ, ಕರುಳು ಕತ್ತರಿಸೋಗೋದಿಲ್ವಾ? ಏನು ಹೇಳಬೇಕಿದಕ್ಕೆ? ಆಯಿತು, ನ್ಯಾಯಾಲಯನ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ಲಿಕ್ಕೆ ಸಾಧ್ಯವಾ? ಇದೆಲ್ಲ ನೋಡ್ತಾ ಇದ್ದರೆ ಎಲ್ಲೋ ಬೇಜಾರಾಗತ್ತೆ, ಜಿಗುಪ್ಸೆ ಆಗತ್ತೆ. ಸಂಚು ರೂಪಿಸ್ಬಿಟ್ಟು ಅವಳು ಯಾಕೆ ಸರ್ ಅಲ್ಲೆಲ್ಲೋ ಒಂದು ಸಣ್ಣ ಗುಡಿಸಲು ಕಟ್ಕೊಂಡು ತನ್ನ ಇಬ್ಬರು ಮಕ್ಕಳನ್ನ ತಪ್ಕೊಂಡು ಇಲ್ಲೆಲ್ಲೋ ಅಡುಗೆ ಕೆಲಸ ಮಾಡಿಕೊಂಡು ಅಲ್ಲೆಲ್ಲೋ ಜೀವನ ಮಾಡಿಕೊಂಡು ತನ್ನ ಊರು, ತನ್ನ ಕೆರೆ ಕಟ್ಟೆ, ತನ್ನ ಜನಾಂಗ, ತನ್ನ ಭಾವನೆಗಳು ಎಲ್ಲವನ್ನು ತೊರೆದು ಯಾವುದೋ ಒಂದು ಅಪರಿಚಿತ ನಗರದಲ್ಲಿ ಕೌಚಾಕೊಂಡು ತನ್ನ ಮಕ್ಕಳನ್ನ ಬದುಕೋ ಪ್ರಕ್ರಿಯೆ ಇದೆಯಲ್ಲ, ಅದು ಯಾರಿಗೆ ಅರ್ಥ ಆಗ್ಬೇಕು ಹೇಳಿ?
ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿರುವುದರಲ್ಲಿ ಮುಖ್ಯ ವಾದಾಂಶಗಳು ಏನಿವೆ ಸರ್?
ಭಾರಿ ಮುಖ್ಯವಾಗಿ ಇರುವಂಥ ವಾದಾಂಶಗಳು ಹಿಂಗೇ ಇದೆ ಸರ್. ನೀವು ಮಕ್ಕಳ ಧ್ವನಿಯನ್ನ ಪ್ರಾಮಾಣಿಕವಾಗಿ ಆಲಿಸಲಿಲ್ಲ.
ಒಂದು. ಎರಡನೇದು, ಮಕ್ಕಳು ಏನು ಹೇಳಿದ್ದಾರೆ ಅದರ ಸಮಗ್ರ ತನಿಖೆಯನ್ನು ಮಾಡಲಿಲ್ಲ. ಮತ್ತು ಮೂರನೇದು, ವೈದ್ಯಕೀಯ ವರದಿ ಮುಖ್ಯ ಆಗೋದಿಲ್ಲ. ನೀವು ವೈದ್ಯಕೀಯ ವರದಿಯನ್ನು ಕೊಟ್ಟಿರುವಂಥವ್ರು ಅಲ್ಲಿ ಚಿತ್ರದುರ್ಗದ ಮೆಡಿಕಲ್ ಕಾಲೇಜ್ ನಿಮ್ಮದೇ ಕಾಲೇಜಿನ ಪ್ರೊಫೆಸರು, ಅಲ್ಲೂ ಕೆಲಸ ಮಾಡ್ತಾಳೆ, ಗೌರ್ಮೆಂಟ್ ಕಾಲೇಜಿನಲ್ಲಿ ಅಲ್ಲಿಯೂ ಕೆಲಸ ಮಾಡ್ತಾಳೆ. ಅವಳು ಕೊಟ್ಟ ವರದಿ ಪ್ರಾಮಾಣಿಕವಾಗಿಲ್ಲ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆ ಭಾವನೆಗಳನ್ನ ಗುರುತಿಸಿ, ಯಾವುದೋ ಕುತಂತ್ರಗಳು ನಡೆಯಲ್ಪಟ್ಟಿದೆ, ಯಾವುದೋ ಅವಮಾನಗಳು ನಡೆಯಲ್ಪಟ್ಟಿದೆ, ಹಾಗಾಗಿ ಇದರ ಹಿಂದೆ ಆಸ್ತಿಯ ಸಂಚಿದೆ ಅಂತ ಹೇಳಿದರೆ ಈ ಮಕ್ಕಳಿಗಾಗುವ ಲಾಭ ಏನು, ಆ ತಾಯಿಗಾಗುವ ಲಾಭ ಏನು? ಸರ್, ಗತಿಯೇ ಇಲ್ಲದೆ ಇಲ್ಲಿ ಯಾಕೆ ಕೈ ಕೂತ್ಕೋತಾಳೆ, ಮತ್ತೆ ಗತಿಯೇ ಇಲ್ಲದೆ ಅವಳೇ ಕೌಚಕೊಂಡು ಕೂತವಳೆ ಎರಡು ಮಕ್ಕಳನ್ನ. ಇದು ಈ ಅಂಶಗಳನ್ನು ನಮ್ಮ ವಾದ ಸರಣಿಯಲ್ಲಿ, ಅದಲ್ಲದೆ ಬೇರೆ ವಿಷಯಗಳೂ ಇದೆ, ಅದನ್ನು ವಾದ ಸರಣಿಗೆ ಅಡ್ಮಿಟ್ ಮಾಡಿದ್ದೇವೆ ಸರ್. ಇಲ್ಲ ಅಂತ ಹೇಳಿದರೆ ಕಷ್ಟ ಆಗುತ್ತೆ. ಇದೇ ವಿಷಯಗಳನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೇವೆ ನಾವು. ಇದೇ ವಿಷಯಗಳನ್ನ ಇಟ್ಕೊಂಡು ಈತನಿಗೆ ಈಗ ದೂರದಿಂದಲೇ ಅಷ್ಟೊಂದು ನಿಯಂತ್ರಿಸುವವನು ಇವನು ಉತ್ತರಾಧಿಕಾರಿ ಆಗ್ಬಿಟ್ರೆ, ಮೊದಲಿನಾಗೆ ಆ ಸ್ಥಾನಮಾನಕ್ಕೆ ಹೋಗ್ಬಿಟ್ರೆ ಎಂಥ ಪ್ರಭಾವದಿಂದ ನಮ್ಮ ಮಕ್ಕಳ ಸ್ಥಿತಿ ಏನಾಗ್ಬೋದು? ಕನ್ಫ್ಯೂಷನ್ ಮಾಡಿ ಗೆಲುವು. ಆದರೆ ನಾನು ವಾದ ಮಾಡಿದ ವಕೀಲರ ಬಗ್ಗೆ ಎಕ್ಸ್ಟ್ರಾ ಒಂದು ಮಾತಾಡಲ್ಲ, ಯಾಕೆಂದರೆ ಅವರವರ ವೃತ್ತಿಯನ್ನು ಮಾಡಿರ್ತಾರೆ, ಘನತೆಯನ್ನು ಅವ್ರ ವೃತ್ತಿಗೆ ಅವರ ಘನತೆಯನ್ನು ಎತ್ತಿಡಿದಿರ್ತಾರೆ. ಆದರೆ ನಾನು ಕೇಳುವಂಥದ್ದು, ದಯಮಾಡಿ ದಯಮಾಡಿ ಪಿಶು ಸದ್ದುಗಳನ್ನು ನ್ಯಾಯದಾನ ಮಾಡುವವರು ಆಲಿಸಬೇಕು. ಸಣ್ಣ ತಪ್ಪಾಗಿದ್ದರೆ ಅಥವಾ ಈ ಥರದ ಸಂಚಿನ ಭಾಗವಾಗಿದ್ದರೆ ನಮ್ಮನ್ನು ಗಲ್ಲಿಗೇರಿಸಬೇಕು. ಅದೆಷ್ಟೋ ಜನ ಇದ್ದಾರೆ ಪೀಠಾಧಿಪತಿಗಳು, ಅವರೆಲ್ಲರೂ ಕೂಡ ಧ್ವನಿ ಎತ್ತಬೇಕು. ಎಲ್ಲ ಸ್ಪಿರಿಚುವಲ್ ಥಾಟ್ಸನ್ನು, ಮಹಾಭಾರತವನ್ನು, ರಾಮಾಯಣವನ್ನು, ಭಗವದ್ಗೀತೆಯನ್ನು ಬ ಕಂಠಪಾಠ ಮಾಡಿಕೊಂಡು ಅದನ್ನು ಲೋಕದ ಜನರೊಟ್ಟಿಗೆ ಸ್ವಿಚ್ ಮಾಡ್ತಿದ್ದೀರಲ್ಲ, ಅಂದರೆ ಸೇರಿಸ್ತಿದ್ದೀರಲ್ಲ, ಆ ನಡೆಯ ನಡೀಬೇಕು ಅಂತ ನಮಗೆ ಹೇಳ್ತಿದ್ದೀರಲ್ಲ. ನೀವೆಲ್ಲ ಮಕ್ಕಳ ವಿಷಯದಲ್ಲಿ ಒಂದು ದಿವಸ ಆದರೂ ಕೂತಿದ್ದೀರಪ್ಪ. ಮಕ್ಕಳ ಧ್ವನಿಯನ್ನು ಕೇಳುವ ಅತಿ ದೊಡ್ಡ ಧ್ವನಿ ನೀವಾಗಬೇಕಲ್ವ?